Renukaswamy murder ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ಗೆ ಈಗ ಜೈಲಿನಲ್ಲಿ ಹಾಸಿಗೆ ಹೊದಿಕೆಗೆ ಏನ್ ಬೇಡಿಕೆ ಇಟ್ಟ ಆ ಬೇಡಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿ ಕೊಟ್ಟರು. ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿ ವರದರಾಜು ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ರು. ದರ್ಶನ್ ಬ್ಯಾರಕ್ನಲ್ಲಿ ಪರಿಶೀಲಿಸಿದ್ರು ಅಧಿಕಾರಿಗಳು. ಜೈಲು ಬ್ಯಾರಕ್ನಲ್ಲಿ ಪರಿಶೀಲನೆ ನಡೆಸಿದ ಬಳಿಕ ಕೋರ್ಟ್ಗೆ ವರದಿ. ದರ್ಶನ್ಗೆ ನೀಡಿರುವ ಸವಲತ್ತುಗಳ ಕುರಿತು ಕೋರ್ಟ್ಗೆ ವರದಿಯನ್ನ ಸಲ್ಲಿಸಲಿದ್ದಾರೆ ಅಧಿಕಾರಿಗಳು. ಶೀಘ್ರದಲ್ಲೇ ಕೋರ್ಟ್ಗೆ ವರದಿ ಸಲ್ಲಿಕೆ ಆಗತ್ತೆ. ಕಾನೂನು ಪ್ರಾಧಿಕಾರ ದರ್ಶನ್ಗೆ ನೀಡಿರುವಂತಹ ವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಿದೆ. ಅಕ್ಟೋಬರ್ 18ರ ಒಳಗೆ ಅಧಿಕಾರಿಗಳಿಂದ ಕೋರ್ಟ್ಗೆ ವರದಿ ಸಲ್ಲಿಕೆ ಆಗತ್ತೆ. ನಿನ್ನೆ ನಡೆದ ಪರಿಶೀಲನೆ, ಈ ಪರಿಶೀಲನೆ ಹೇಗಿತ್ತು? ಕಾನೂನು ಸೇವಾ ಪ್ರಾಧಿಕಾರದ ಪರಿಶೀಲನೆಯ ಸಂಪೂರ್ಣ ವಿವರವನ್ನು Asianet Suvarna News ನಿಮ್ಮ ಮುಂದೆ ಇಡುತ್ತೆ. ದರ್ಶನ್ ಬ್ಯಾರಕ್ ಅನ್ನ ಪರಿಶೀಲನೆ ಮಾಡಲಾಗಿದೆ. ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿ ವರದರಾಜು ದರ್ಶನ್ ಇರುವ ಬ್ಯಾರಕ್ಗೆ ಭೇಟಿ ಕೊಟ್ಟರು. ದರ್ಶನ್ಗೆ ಜೈಲಿನಲ್ಲಿ ಏನೆಲ್ಲ ಸವಲತ್ತುಗಳು ಸಿಗ್ತಾ ಇದೆ ಅನ್ನೋದರ ಪರಿಶೀಲನೆಯನ್ನ ಮಾಡಿದ್ರು. ಈ ಕುರಿತಾಗಿ ವರದಿಯನ್ನ ನೀಡಲಿದ್ದಾರೆ. ಕೋರ್ಟ್ಗೆ ವರದಿಯನ್ನ ನೀಡ್ತಾರೆ ಅಕ್ಟೋಬರ್ 18ರ ಒಳಗಾಗಿ. ಹಾಗಾದ್ರೆ ನಿನ್ನೆ ನಡೆದಂತಹ ಪರಿಶೀಲನೆ ಹೇಗಿತ್ತು ಅನ್ನುವಂಥದ್ದು ಪ್ರಶ್ನೆ. ಅದನ್ನ ನಾವು ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಚೇತನ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ದರ್ಶನ್ ತನಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಈಗಾಗಲೇ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿ ಬಂದು ಜೈಲಿನ ಬ್ಯಾರಕ್ನಲ್ಲಿ ದರ್ಶನ್ಗೆ ಏನೆಲ್ಲ ಸವಲತ್ತುಗಳು ಸಿಗ್ತಾ ಇದೆ ಅನ್ನೋದರ ಪರಿಶೀಲನೆಯನ್ನ ಮಾಡಿದ್ರು. ಸೊ ನಿನ್ನೆ ನಡೆದಂತಹ ಪರಿಶೀಲನೆ ಹೇಗಿತ್ತು, ಏನ್ ಡೀಟೇಲ್ಸ್ ಇದೆ?
ವೀಣಾ, ಅಂದ್ರೆ ನಿನ್ನೆ ಈ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ವರದರಾಜ್ ಏನಿದ್ದಾರೆ ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ಈ ವೇಳೆ ನಟ ದರ್ಶನ್ ಇದ್ದಂತಹ ಬ್ಯಾರಕ್ ಏನಿದೆ, ಸೆಲ್ ಏನಿದೆ, ಅದೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡಿರುವಂತದ್ದು. ಅಂದ್ರೆ ನಟ ದರ್ಶನ್ಗೆ ಹಾಸಿಗೆ ಮತ್ತು ದಿಂಬನ್ನ ಕೊಡ್ತಿಲ್ಲ, ಹೊದಿಕೆಯನ್ನ ಕೊಡ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಅರ್ಜಿಯನ್ನ ಹಾಕಲಾಗಿತ್ತು. ಖುದ್ದು ನ್ಯಾಯಾಧೀಶರೇ ಬಂದು ಅಲ್ಲಿ ಪರಿಶೀಲನೆ ನಡೆಸಬೇಕು ಅಂತ ಅಂದ್ಬಿಟ್ಟು ದರ್ಶನ್ ಪರ ವಕೀಲ ಸುನೀಲ್ ಅವರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ಒಬ್ರು ಭೇಟಿಯನ್ನ ನೀಡಬೇಕು, ನೀಡಿ ವರದಿಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಕೋರ್ಟ್ ಆದೇಶವನ್ನು ಕೂಡ ಮಾಡಿತ್ತು. ಹೀಗಾಗಿ ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿಯನ್ನ ಕೊಟ್ಟಿರುವಂತದ್ದು. ದರ್ಶನ್ ಇರುವಂತಹ ಬ್ಯಾರಕ್ಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅದಲ್ದಿರ ಈ ವೇಳೆ ದರ್ಶನ್ ಇರೋ ಸೆಲ್ನ CCTV ಎಲ್ಲವನ್ನು ಕೂಡ ಸಂಗ್ರಹ ಮಾಡಿರುವಂತದ್ದು, ಮತ್ತೆ ದರ್ಶನ್ ಭದ್ರತೆಗೆ ಇರುವಂತಹ ಜೈಲು ಸಿಬ್ಬಂದಿಗಳೇನಿದ್ದಾರೆ ಎಲ್ಲರ ಒಂದು ಬಾಡಿ ಓರ್ನ್ ಕ್ಯಾಮೆರಾದಲ್ಲಿರುವಂತಹ ದೃಶ್ಯಾವಳಿಗಳೇನಿದೆ ಅದೆಲ್ಲವನ್ನು ಕೂಡ ಸಂಗ್ರಹವನ್ನ ಮಾಡಿರುವಂತದ್ದು. ಅದಲ್ದಿರ ದರ್ಶನ್ ಜೈಲಿಗೆ ಬಂದಾಗಿನಿಂದ ಇಲ್ಲಿವರೆಗೂ ಕೂಡ ಯಾರೆಲ್ಲ ಭೇಟಿಯಾಗಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ದೃಶ್ಯವನ್ನ ಇಲ್ಲಿ ಸಂಗ್ರಹ ಮಾಡಲಾಗಿದೆ. ಅದಲ್ದಿರ ದರ್ಶನ್ ಹೇಳಿಕೆ ಜೊತೆಗೆ ಸಹಪಾಠಿಗಳ ಹೇಳಿಕೆಯನ್ನು ಸಹ ಇಲ್ಲಿ ದಾಖಲು ಮಾಡ್ಕೊಂಡಿರುವಂತದ್ದು. ಮತ್ತೆ ಕ್ವಾರಂಟೈನ್ ಸೆಲ್ ಏನಿದೆ, ದರ್ಶನ್ ಇರುವಂತಹ ಸೆಲ್ನ ಅಕ್ಕಪಕ್ಕ ಇರುವಂತಹ ಸೆಲ್ ನಲ್ಲಿರುವಂತಹ ಸಹ ಕೈದಿಗಳೇನಿದ್ದಾರೆ ಅವರನ್ನು ಕೂಡ ವಿಚಾರಣೆಯನ್ನ ಮಾಡಲಾಗಿದೆ. ಇದೇ ತಿಂಗಳ 18ನೇ ತಾರೀಕು ಒಳಗಡೆ ಒಂದು ಕೋರ್ಟ್ಗೆ ವರದಿಯನ್ನು ಕೂಡ ಸಲ್ಲಿಸಬೇಕಾಗತ್ತೆ. ಹೀಗಾಗಿ ಇವತ್ತು ಬಹುತೇಕ ಕೋರ್ಟ್ಗೆ ವರದಿಯನ್ನು ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಳ್ಬೇಕು. ಮತ್ತೆ ಜೈಲಿನ ಮ್ಯಾನ್ಯುವಲ್ ನಲ್ಲಿ ಏನೆಲ್ಲ ಇದೆ, ಮತ್ತೆ ನಟ ದರ್ಶನ್ಗೆ ಆ ಎಲ್ಲ ಮ್ಯಾನ್ಯುವಲ್ ಪ್ರಕಾರ ಒಂದು ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನು ಕೂಡ ಪರಿಶೀಲನೆಯನ್ನ ಮಾಡಿ, ಮತ್ತೆ ದರ್ಶನ್ ವಾಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ. ಕೇವಲ 3 ಅಡಿ ಮತ್ತೆ 25 ಅಡಿ ಇರುವಂತಹ ಜಾಗದಲ್ಲಿ ವಾಕಿಂಗ್ ಬಿಡ್ತಾರೆ, ಅಲ್ಲಿ ಬೆಳಕು ಕೂಡ ಬೀಳ್ತಿಲ್ಲ ಅನ್ನೋದನ್ನ ಆರೋಪವನ್ನ ಮಾಡಿದ್ರು. ಹೀಗಾಗಿ ಅಲ್ಲೂ ಕೂಡ ಆತ ನಟ ದರ್ಶನ್ ಮಾಡುವಂತಹ ವಾಕಿಂಗ್ ಸ್ಥಳ ಏನಿದೆ ಆ ಒಂದು ಸ್ಥಳವನ್ನು ಕೂಡ ಅಧಿಕಾರಿಗಳ ಪರಿಶೀಲನೆಯನ್ನ ಮಾಡಿರುವಂತದ್ದು. ಹೀಗಾಗಿ ಎಲ್ಲಾ ರೀತಿ CCTV, body worn camera, ಸಿಬ್ಬಂದಿಗಳ ಹೇಳಿಕೆ, ಅಕ್ಕಪಕ್ಕ ಸೆಲ್ನಲ್ಲಿರುವಂತಹ ಸಹ ಕೈದಿಗಳ ಹೇಳಿಕೆ, ಈ ಎಲ್ಲಾ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡು ಇನ್ನೇನು ಇವತ್ತು ಅಥವಾ ನಾಳೆ ಒಳಗಡೆ ಒಂದು ವರದಿಯನ್ನ ಕೊಡೋದಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಯನ್ನ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಮಾಡಿಕೊಂಡಿರುವಂತದ್ದು. Veena.
Yes, thank you Chetan.
ಇದು Asianet news network ಪ್ರಸ್ತುತಿ.